ಕಾರು, ಈ ಕುರಿ, ಈ ತೋಟ ಸುತ್ತಮುತ್ತ ಇದೆಲ್ಲ ಏನೈತೆ ಇವೆಲ್ಲ ನನ್ನೇ, ನಮ್ಮದೇ ಆಯಿತಾ. ಮನು ಮನು ನಾವು ಒದ್ದೋಡಿಸ್ದೆ, ಮನೋರಿಲ್ಲ, ಇವೆಲ್ಲ ನಮ್ಮದೇ ಕುರಿ ತೋಟಗಳು ಇವೆಲ್ಲ ನಮ್ಮವೇ ಆಯಿತಾ. ಮೀಟ್ ಮಾಡಂಗಿದ್ರೆ ಮಡೆ ಮಡೆನೂರಿಗೆ ಬನ್ನಿ, ಹಾಂ ಸಿಗ್ತೀನಿ. ಓಕೆ, ಬರ್ರ ಮರೆಯ ಕಾರ್ ತೋರಿಸ್ತೀನಿ ಹೆಂಗಿದೆ. ಹ್ಞೂ ಹೇಳು ಇನ್ನೇನು. ಹಂಗಾರೆ ಮಡೆನೂರಲ್ಲಿ ಇದೆಯಾ? ಹ್ಞೂ ಮಡೆನೂರಲ್ಲಿ ಇದ್ದೀನಿ. ಒಂದು ಇಪ್ಪತ್ತು ಕು ಒಂದು ಇಪ್ಪತ್ತು ಕುರಿ ಇದ್ದಾವೆ. ಕಾರ ಕಾರಿದೆ ನೋಡಿ, ಇವಾಗ ಕಾರಲ್ಲಿ ತೋರಿಸ್ತೀನಿ. ಕೆಂಪು ಮನೆ, ಕೆಂಪು ಕಾರು ನೋಡಿ, ಕ ನೋಡು ಕಾರು ಹೆಂಗಿದೆ. ಬರೇ ನೋಡ್ಕೊಳ್ಳೆ ಎಷ್ಟು ಚೆನ್ನಾಗಿದೆ. ಇನ್ನೇನು ಇನ್ನೇನಿಲ್ಲ ಹೇಳ್ಬೇಕು, ತುಂಬ ಚೆನ್ನಾಗಿದೆ. ಸರಿ, okay, thank you, love you, I love you too. Okay, bye. Gear ಎಲ್ಲ ಐತಪ್ಪ ಇದ್ರದ್ದು, ಕೆಳಗೆ ಕೊಟ್ಟವನು ಮ್ಯಾಲೆ ಕೊಟ್ಟವನು. ಟೈರ್ ಏಯ್ ಸೈಡ್ಗೆ ಹೋಗಲ್ಲ ಗಂಡು, ನೋಡ್ಕೊಂಬರಕ್ಕಾಗಲ್ವಾ? ಅಣ್ಣ ಗೊತ್ತಾಗ್ಲಿಲ್ಲ ಕಣ, ಗೊತ್ತಾಗ್ಲಿಲ್ಲ. ಕಿವಿ ಏನು ಇದು ಇಟ್ಕೊಂಡಿದ್ಯಾ? ಸರಿ ಆಯ್ತು, ಸರಿ ಆಯ್ತು. ಅವ್ರ ಅಮ್ಮಂಗೆ ಹುಷಾರಿಲ್ಲ ಅಂದ್ರೆ ಇನ್ನೇನು ತುಂಬಕ್ಕಾಗುತ್ತಾ?
ಐತೆ ಏನಾರು ಕೊಡಿಸ್ಕೊಂಡು ಬಿಟ್ಬಿಡು.
ಹಾ, ನೀನ್ ಹೋಗಿ ನೋಡ್ಕೋಬೇಕಂದ್ರೆ ನೀನ್ ಹೋಗಿ
ಏನಾರ
ಏನಾರು ಬೆಡ್ ಹೊರಸ್ರು.
ನೋಡ್ಕೋಬೇಕಲ್ಲ ಕಪ್ಪೆ.
ಅದೇ ಹೋಗಿ ನೋಡ್ಕೋಬೇಕು. ಏನಾರ ಕೇಳಿದ್ರೆ ಎಲ್ಲ ಕೊಡಿಸ್ಕೊಂಡು ಕೊಡಿಸ್ಬಿಟ್ಟು,
ಏನೇನು ಬರುತ್ತೆ?
ಹಾ.
ಅವಳು ಏನೇನು ಕೇಳ್ತಾಳೆ ಎಲ್ಲ ಕೊಡಿಸ್ಬಿಟ್ಟು
ಹಾ.
ಏನ್ ಆಗದೆ ಒಂದು ಹತ್ತು ರೂಪಾಯಿ ಹಾಕೋದ ಅಷ್ಟೇ.
ಕರ್ಕೋಗಿ ಅಲ್ಲೇ ಬಿಟ್ಬಿಟ್ಟು ಮತ್ತೆ ಮತ್ತೆ ರಿಟರ್ನ್ ಕೊಡಗು.
ಕಾನ್ಫರೆನ್ಸ್ ಹಾಕ್ಲಾ, ಮಾತಾಡ್ತೀಯಾ?
ಹ್ಞೂ ಹಾಕಿ ಹಾಕಿ.
ಒಂದ್ ನಿಮಿಷ ಇರು. ಕಪ್ಪೆ ಫುಲ್ ಲವ್ ಮೂಡಲ್ಲಿ ಇರೋದು.
ಹೌದು.
ಹಾ.
I am sorry, ಬಲ್ದ ಕೈಲಿ ಹಾಕ್ಬೇಕಿತ್ತು. ಹಾಂ
The person you are speaking with has put your call on hold. Please stay on the line. ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇಟ್ಟಿದ್ದಾರೆ. ದಯವಿಟ್ಟು ಲೈನ್ನಲ್ಲಿಯೇ ಇರಿ. आप जिस व्यक्ति से बात कर रहे हैं।
ಏನಂತ ನೀನ್ ಹೇಳಿ ಇಂಗ್ಲೀಷಲ್ಲಿ.
ಕಾನ್ಫರೆನ್ಸ್ ಹಾಕ್ತೀನಿ.
ಹಾಂ ಹಾಂ ತಗೊಳ್ಳಿ ತಗೊಳ್ಳಿ.
ಹೆಂಗಂತ ಇಲ್ಲ ಕಪ್ಪೆ?
ಹಾಂ ಹಾಂ
ಇಂಗ್ಲೀಷ್
ಹಲೋ ಹಲೋ ಹಲೋ, ಹಾ ಹೇಳು.
ಹಲೋ ಹಲೋ ಕಿಪ್ಪಿ, ನಾನು ಕಪ್ಪೆ.
ಹಾ ಹೇಳು.
ಏನು ಮಾಡ್ತಿದ್ಯಾ?
ಫೋನೇ ಮಾಡಿಲ್ಲ.
ಫೋನ್
ನಾನಾ ಬಸ್ಸಲ್ಲಿದ್ದೀನಿ.
ವಾ ಫೋನೇ ಮಾಡಲಿಲ್ಲ ಏನು? ಕೊಡಗಿಗೆ ಹೋಗಿದ್ದಂತೆ.
ಹೋಗಿ ಮನೆ.
ಊರಿಗೆ ಫೋನ್ ಮಾಡಿಲ್ಲ ಅಂದ್ರೆ ನಂಬರ್ ಇದ್ರೆ ಫೋನ್ ಮಾಡಕ್ಕೆ ನಿನ್ ನಂಬರ್ ನನ್ಗೆ ಕೊಟ್ಟಿದ್ಯಾ?
ನಂದು ಫೋನ್ ಇಲ್ಲ, ನೀನು ಕೊಡಗಿಗೆ ಹೋಗಿದ್ದೆ ಅಂತಲ್ಲ.
ಹಾ, ನಾನು ನಮ್ಮೂರ್ಗ್ ಹೋಗಿದ್ದೀನಿ.
ವಾ, ಏನು ಅಮ್ಮಂಗೆ ಹುಷಾರಿಲ್ವಾ?
ಐ ಅತ್ತೆಗೆ ಹುಷಾರಿಲ್ವಾ ಅನ್ನು.
ಹಾ, ಅಮ್ಮಂಗ್ ಹುಷಾರಿಲ್ಲ.
ಅತ್ತೆಗೆ ಹುಷಾರಿಲ್ವಾ ಹಂಗಾರೆ? ಹಲೋ, ಅತ್ತೆಗೆ ಹುಷಾರಿಲ್ವಾ?
ಏನ?
ಹಲೋ.
ಪಕ್ಕದ ಪಕ್ಕದಿರೋರಿಗೆ ತಲೆ ಮೇಲೆ ಹಾಕ್ಬೇಕು.
ಏಯ್.
ಹೌದಾ?